ನಿಮ್ಮ ತುಟಿಯ ಬಣ್ಣ ತುಂಬಾ ಕಪ್ಪಾಗಿದೆ, ಡಾರ್ಕ್ ಆಗಿದೆ, ತುಟಿ ತುಂಬಾ ಬಿರುಕು ಬಿಟ್ಟಿದೆ, ಒಡೆದಿದೆ, ರಫ್ ಆಗಿದೆ ಅಂತಂದ್ರೆ ಕೇವಲ ಈ ಒಂದು ಮನೆಮದ್ದನ್ನು ಒಂದೇ ವಾರ ಟ್ರೈ ಮಾಡಿ ಆಮೇಲೆ ಮ್ಯಾಜಿಕ್ ನೋಡಿ. ಈ ತುಂಬಾನೇ ಸೂಪರ್ ಆಗಿರುವಂತಹ ಮನೆಮದ್ದನ್ನ ಮಾಡೋದಕ್ಕೆ ಬೇಕಾಗಿರೋದು ನಮಗೆ ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್. ಅದು ಸಿಂಪಲ್ ಆಗಿ ಮನೆಯಲ್ಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸ್. ಇದನ್ನ ನಾನು ಏನ್ ಮಾಡ್ತಾ ಇದ್ದೇನೆ, ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡು ಒಂದು ತುಂಡು ತಗೊಂಡಿದ್ದೇನೆ. ಇದನ್ನ ರುಬ್ಬಿಟ್ಟು ಇದರ ರಸ ಸ್ವಲ್ಪ ತಗೊಳ್ಳೋಣ. ಬೀಟ್ರೂಟ್ ಅನ್ನ ಗ್ರೈಂಡ್ ಮಾಡಿಬಿಟ್ಟು ಅದನ್ನ ಬಟ್ಟೆಗೆ ಹಾಕಿ, ಕ್ಲೀನ್ ಆಗಿರುವಂತಹ ಬಟ್ಟೆಗೆ ಹಾಕಿ ಕರೆಕ್ಟ್ ಆಗಿ ಹಿಂಡ್ಬಿಟ್ಟು ಪ್ಯೂರ್ ಆಗಿರುವಂತಹ ರಸ ತಗೊಂಡಿದ್ದೇನೆ. ಒಂದು ಟೀ ಸ್ಪೂನ್ ಅಷ್ಟು ರಸ ಇದೆ, ಇಷ್ಟು ಸಾಕು. ಇನ್ನೊಂದು ಮುಖ್ಯವಾಗಿರುವಂತಹ ಇಂಗ್ರೀಡಿಯೆಂಟ್ ನಮಗೆ ಬೇಕಾಗಿರೋದು ಅದೇನು ಅಂತಂದ್ರೆ ಅಲೋವೆರಾ ಜೆಲ್. ಆದಷ್ಟು ಪ್ಯೂರ್ ಆಗಿರುವಂತಹ ಅಲೋವೆರಾ ಜೆಲ್ ಅನ್ನು ಉಪಯೋಗ ಮಾಡ್ಕೊಳ್ಳಿ. ನಿಮ್ಗೆ ಬೈ ಮಾಡಬೇಕು ಅಂತಂದ್ರೆ ಈ ವಿಡಿಯೋದಲ್ಲಿ ಲಿಂಕ್ ಹಾಕಿರ್ತೀನಿ, ಇಲ್ಲದಿದ್ರೆ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ ಇರುತ್ತಲ್ವಾ, ಅಲ್ಲಿ ಸಿಗುತ್ತೆ, ಅಲ್ಲಿ ನಾನು ಬೈ ಮಾಡ್ಬೋದು. ಒಂದು ವೇಳೆ ನೀವು ನ್ಯಾಚುರಲ್ ಆಗಿರುವಂತಹ ಅಂದ್ರೆ ಪ್ಲಾಂಟಿಂದನೇ ತೆಗೆದ್ಬಿಟ್ಟು ಜೆಲ್ ತಗೊಂಡು ಹಾಕ್ತೀರಾ ಅಂತಂದ್ರೂ ಕೂಡ ಫೈನ್, ಏನು ತೊಂದರೆ ಇಲ್ಲ. ಈ ಅಲೋವೆರಾ ಜೆಲ್ ಏನ್ ಮಾಡುತ್ತೆ ಅಂತಂದ್ರೆ ನಿಮ್ಮ ತುಟಿ ಸಾಫ್ಟ್ ಆಗೋ ತರ ಮಾಡುತ್ತೆ. ಎಷ್ಟೇ ಒರಟಾಗಿದ್ರೂ ಕೂಡ ಸಾಫ್ಟ್ ಆಗೋ ತರ ಮಾಡುತ್ತೆ. ನ್ಯಾಚುರಲ್ ಆಗಿ ಆ ಮಾಯ್ಶ್ಚರೈಸ್ಡ್ ಅಂಶ ಇರುತ್ತಲ್ವಾ, ಅದು ತುಟಿ ಮೇಲೆ ಇರೋ ತರ ಮಾಡುತ್ತೆ. ತುಟಿ ಡ್ರೈ ಆಗೋದು ತಪ್ಪುತ್ತೆ. ಹಾಗೇನೆ ಸ್ವಲ್ಪ ತುಟಿ ಬಣ್ಣನೂ ಕೂಡ ಲೈಟ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಒಂದು ಟೀ ಸ್ಪೂನ್ ಅಷ್ಟು ಅಲೋವೆರಾ ಜೆಲ್ ಅನ್ನ ನಾನು ಇದಕ್ಕೆ ಹಾಕೊಂತ ಇದ್ದೇನೆ. ತುಟಿಯನ್ನು ಸಾಫ್ಟ್ ಆಗಿಡ್ಲಿಕ್ಕೆ, ತುಟಿ ಎಲ್ಲಾ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡೋದಕ್ಕೆ ಅಲೋವೆರಾ ಜೆಲ್ ತುಂಬಾ ಒಳ್ಳೇದು. ಇನ್ನೊಂದು ಮುಖ್ಯವಾಗಿರುವಂತಹ ಇಂಗ್ರೀಡಿಯೆಂಟ್ ಏನು ಅಂತಂದ್ರೆ ಅದು ಜೇನುತುಪ್ಪ. ಈ ಜೇನುತುಪ್ಪದಲ್ಲಿ ತುಟಿಯಲ್ಲಿ ಏನಾದ್ರೂ ಗಾಯಗಳಾದ್ರೆ ಗಾಯಗಳಾಗಿದ್ರೆ ಅದನ್ನ ಹೀಲ್ ಮಾಡುವಂತಹ ಶಕ್ತಿ ಇರುತ್ತೆ. ಹಾಗೇನೆ ತುಟಿಯ ಬಣ್ಣನ ನ್ಯಾಚುರಲ್ಗೆ ಟರ್ನ್ ಮಾಡುವಂತ ಅಂಶಗಳಿರುತ್ತೆ, ತುಟಿಗೆ ಸೂತ್ ಮಾಡುತ್ತೆ. ಹಾಗೆ ಇನ್ನೊಂದು ಏನು ಅಂತಂದ್ರೆ ತುಟಿಯನ್ನ ಸಾಫ್ಟ್ ಮಾಡ್ಲಿಕ್ಕೆ ಕೂಡ ಇದು ತುಂಬಾ ಸಹಕಾರಿ. ಈಗ ನಮ್ಗೆ ಇದಕ್ಕೆ ಬೇಕಾಗಿರೋದು ಇನ್ನೊಂದು ಮುಖ್ಯವಾಗಿರುವಂತಹ ಇಂಗ್ರೀಡಿಯೆಂಟ್ ಏನು ಅಂತಂದ್ರೆ ಅದು ಒಂದು ಡ್ರಾಪ್, ಖಾಲಿ ಒಂದು ಡ್ರಾಪ್ ಅಷ್ಟು ಕೋಕೋನಟ್ ಆಯಿಲ್, ಒಂದು ಅಥವಾ ಎರಡು ಡ್ರಾಪ್ ಸಾಕು. ಎರಡು ಡ್ರಾಪ್ ಅಷ್ಟು ಪ್ಯೂರ್ ಆಗಿರುವಂತಹ ಕೋಕೋನಟ್ ಆಯಿಲ್ ಅನ್ನ ಅಂದ್ರೆ ತೆಂಗಿನ ಎಣ್ಣೆನ ಉಪಯೋಗ ಮಾಡಿದ್ದೇನೆ. ತೆಂಗಿನೆಣ್ಣೆ ನಿಮ್ ತುಟಿಯಲ್ಲಿ ಆ ಡಾರ್ಕ್ ಪಿಗ್ಮೆಂಟೇಶನ್ ಇರುತ್ತಲ್ವಾ, ಅದನ್ನ ಕಮ್ಮಿ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ ಅನ್ನ ನೀವು ಒಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ ಒಟ್ಟಿಗೆ ಸೇರಿದಾಗ ಏನಾಗುತ್ತೆ ಅಂತಂದ್ರೆ ತುಟಿಗೆ ನ್ಯಾಚುರಲ್ ಬಣ್ಣ ಅಂದ್ರೆ ಬೀಟ್ರೂಟ್ ಇಂದ ನ್ಯಾಚುರಲ್ ಆಗಿರುವಂತಹ ಟಿಂಟ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೇನೆ ತುಟಿ ಕಪ್ಪಾಗಿದ್ರೆ ಅದನ್ನು ಕೂಡ ಲೈಟನ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ, ಸಾಫ್ಟ್ ಮಾಡುತ್ತೆ. ತುಟಿ ಒಡೆದಿದ್ರೆ ಅದು ಕಮ್ಮಿ ಆಗುತ್ತೆ. ಸೊ ಇದೆಲ್ಲದನ್ನ ಮಿಕ್ಸ್ ಮಾಡಿ ನಾವು ತುಟಿಗೆ ಹಚ್ಕೊಂಡಾಗ ನಮ್ಗೆ ಇದರ ಎಲ್ಲ ಬೆನಿಫಿಟ್ಸ್ ಸಿಗುತ್ತೆ. ಮ್ಯಾಜಿಕಲ್ ಅನ್ನುವಂಥ ಮನೆ ಮದ್ದು ರೆಡಿ ಆಗಿದೆ. ಇದನ್ನ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಅಂದ್ರೆ ಬೆರಳಿಂದ ತಗೊಂಡು ನಿಮ್ ತುಟಿಗೆ ಹಚ್ಬಿಟ್ಟು ಈ ಥರ ಕ್ಲೀನಾಗಿ ಹಚ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಮಸಾಜ್ ಮಾಡಬೇಕು. ಹೀಗೆ ಲೈಟಾಗಿ ಮಸಾಜ್ ಮಾಡಿಬಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಡ್ಬೇಕು. ಕೊನೆಗೆ ನೀವು ಒರೆಸ್ಬಿಟ್ಟು ಸ್ವಲ್ಪ ಪ್ಯೂರ್ ಆಗಿರುವಂಥ ದನದ ತುಪ್ಪ ಅಥವಾ ಹಾಲಿನ ಕೆನೆನ ಹಚ್ಕೊಂಡು ಮಲಗಿದ್ರು ಓಕೆ. ಇಲ್ಲ ನೀವು ಅದನ್ನ ಒರೆಸದೆ ಹಾಗೇನೆ ಸ್ವಲ್ಪ ಮಲ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ದನದ ತುಪ್ಪ ಅಥವಾ ಹಾಲಿನ ಕೆನೆ ಅದರ ಮೇಲೆ ಹಚ್ಕೊಂಡು ಮತ್ತೊಂಚೂರು ಮಸಾಜ್ ಮಾಡಿ ಮಲ್ಕೋಬೇಕು. ನೀವು ಇದನ್ನ ಕೇವಲ ಇದೆಯಲ್ವಾ ಒಂದು ವಾರ ಮಾಡಿದ್ರೆ ಸಾಕು, ನಿಮಗೆ ವಿಸಿಬಲ್ ಆಗಿ ವಿಸಿಬಲ್ ಆಗಿ ನಿಮ್ಮ ಕಪ್ಪಾಗಿರುವಂಥ ತುಟಿಗೆ ನ್ಯಾಚುರಲ್ ಆಗಿರುವಂತಹ ಬಣ್ಣ ಬರೋ ಥರ ಅನ್ಸುತ್ತೆ. ಒಂದು ಎರಡು ವಾರದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ರಿಸಲ್ಟ್ ಸಿಗುತ್ತೆ. ಇನ್ನ ಒಂದು ಏನು ಅಂತಂದ್ರೆ, ಕೆಲವ್ರದ್ದು ಇದೆಯಲ್ವಾ ಜೆನೆಟಿಕ್ ಆಗಿ, ಅಂದ್ರೆ ಬೈ ಬರ್ತಿಂದನೇ ತುಟಿ ಕಪ್ಪಾಗಿರುತ್ತೆ, ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ಲೈಫ್ ಸ್ಟೈಲಿಂದಾಗಿ ನಮ್ಮ ತುಟಿ ಬಣ್ಣ ಕಪ್ಪಾಗಿದ್ರೆ ಅದನ್ನ ಅದರ ಒರಿಜಿನಲ್ ಬಣ್ಣ ಬರೋದಕ್ಕೆ ಖಂಡಿತವಾಗ್ಲೂ ಇದು ಸಹಕಾರಿಯಾಗುತ್ತೆ. ಇನ್ನೊಂದು ಏನು ಅಂತಂದ್ರೆ, ಯಾವುದನ್ನಾದ್ರೂ ಮುಖಕ್ಕೆ ತುಟಿಗೆ ಹಚ್ಕೊಳ್ಳೋಕೆ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಅಂತಂದ್ರೆ ಸ್ವಲ್ಪ ತಗೊಂಡು ನೀವು ಕೈಗೆ ಹಚ್ಬಿಟ್ಟು ನೋಡುವಂಥದ್ದು, ಒಂದು ಅರ್ಧ ಗಂಟೆ ಬಿಟ್ಟು ತೊಳೆಯುವಂಥದ್ದು. ಏನೋ ಸ್ಕಿನ್ ಇರಿಟೇಷನ್ ಆಗಿಲ್ಲ, ಸೇಫ್ ಟು ಯೂಸ್ ಅಂತ ಅನ್ನಿಸಿದ ನಂತರ ನೀವು ಮುಖಕ್ಕೆ ತುಟಿಗೆ ಹಚ್ಕೋಬಹುದು. ಯಾಕಂತಂದ್ರೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಕೆಲವರಿಗೆ ಅಲರ್ಜಿ ಆಗುವಂತ ಅಲರ್ಜಿ ಆಗುವಂಥ ಅಥವಾ ಸೆನ್ಸಿಟಿವ್ ಸ್ಕಿನ್ ಅವರಿಗೆ ಇರಿಟೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಆದ್ರಿಂದ ಆದಷ್ಟು ನಾವು ಸೇಫ್ ಆಗಿ ಉಪಯೋಗ ಮಾಡೋದು ತುಂಬಾ ಒಳ್ಳೆಯದು. ಮುಖಕ್ಕೆ, ತುಟಿಗೆ, ತಲೆ ಕೂದಲಿಗೆ ಏನನ್ನಾದ್ರೂ ಹಚ್ತೀರಾ ಅಂತಂದ್ರೆ ಆದಷ್ಟು ಪ್ಯೂರ್ ಆಗಿರುವಂತಹ ನ್ಯಾಚುರಲ್ ಆಗಿರುವಂತಹ ಇಂಗ್ರೀಡಿಯೆಂಟ್ಸ್ ಉಪಯೋಗ ಮಾಡ್ಕೊಳ್ಳಿ. ಒಳ್ಳೆಯ ಪ್ರಾಡಕ್ಟ್ಗಳದ್ದು ಲಿಂಕ್ ನನ್ನ ವಿಡಿಯೋದಲ್ಲಿ ಹಾಕಿರ್ತೇನೆ. ನೀವು ಫೇಸ್ಬುಕ್ಕಲ್ಲಿ ಏನಾದರೂ ನನ್ನ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ಚೆಕ್ ಮಾಡಿ, ಅಲ್ಲಿ ನಿಮ್ಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ.
ನೀವು ಈ ಮನೆಮದ್ದನ್ನು ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ದಿನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು. ಬಟ್ ಮೂರು ದಿನಕ್ಕಿಂತ ಜಾಸ್ತಿ ಇದನ್ನ ಉಪಯೋಗ ಮಾಡೋದು ಬೇಡ. ಯಾಕಂತಂದರೆ ಆದಷ್ಟು ನಾವು ಫ್ರೆಶ್ ಆಗಿ ಉಪಯೋಗ ಮಾಡೋದು ಒಳ್ಳೆಯದು. ಆದರೆ ಮೂರು ದಿನ ತನಕ ಏನೂ ತೊಂದರೆ ಇಲ್ಲ.
ಎರಡು ವಾರ ಇದನ್ನ ಟ್ರೈ ಮಾಡಿ, ಅದಾದ ನಂತರ ನನಗೆ ನಿಮ್ಮ ಫೀಡ್ಬ್ಯಾಕ್ ಅನ್ನು ಕೂಡ ತಿಳಿಸಿ. ಯಾಕಂತಂದ್ರೆ ಅದು ಬೇರೆ ವ್ಯೂವರ್ಸ್ಗೆ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.